ವೀಕ್ಷಕರೇ, ಸದ್ಯ ನೀವು ಕೂಡ ಎಲ್ಲೆಡೆ ನ್ಯೂಸ್ನ ನೋಡಿರ್ತೀರ. ಆದರೆ ನಿಜವಾಗ್ಲೂ ಕೂಡ ತುಂಬ ಶೋಚನೀಯ. ಏನಕ್ಕೆ ಅಂತಂದರೆ 10 ಜನ ಈಗ ಆಲ್ರೆಡಿ ಸತ್ತೋಗಿದ್ದಾರೆ. ಈಗ ಒಂದು ಕಡೆ ಏನಪ್ಪ ಹೇಳ್ತಿದ್ದಾರೆ ಅಂದರೆ, ಸತ್ತೋಗಿರೋ ಫ್ಯಾಮ್ಲಿಗೆ ಇಲ್ಲಿ 10 ಲಕ್ಷ ಪರಿಹಾರ ಕೊಡ್ತೀವಿ ಅಂತಂದ್ಬಿಟ್ಟು siddaramaiah ಅವರು ಹೇಳಿದ್ದಾರೆ. ಇನ್ನಿಲ್ಲಿ ಈ ಘಟನೆಗೆ ನಾವು ಇಲ್ಲಿ ಹೊಣೆಯಲ್ಲ, ಪೊಲೀಸರು ಕೂಡ ಹೊಣೆಯಲ್ಲ ಅಂತಂದ್ಬಿಟ್ಟು dk shivakumar ಅವರು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಒಂದ್ ಕಡೆ ಇಲ್ಲಿ ನಿನ್ನೆ RCB ತಂಡ ಗೆದ್ದಿದೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಸಂಭ್ರಮ ಆಚರಣೆ ಮಾಡಿದ್ರು. ಈಗ ಎಲ್ಲರೂ ಕೂಡ ಈ ಆಚರಣೆ ಮಾಡೋದು ನಿಜವಾಗ್ಲೂ ಕೂಡ ತಪ್ಪೇ ಅಲ್ಲ. ಏನಕ್ಕೆ ಅಂತಂದ್ರೆ ಅಷ್ಟು ಎಮೋಷನ್ ಇರುತ್ತೆ, ಮತ್ತೆ ಅಷ್ಟು ಫೀಲಿಂಗ್ಸ್ ಇರುತ್ತೆ. ಪ್ರೀತಿ ವಿಶ್ವಾಸನ ತೋರ್ಸೋಕ್ಕೆ ತಮ್ಮ ನೆಚ್ಚಿನ ಆಟಗಾರರನ್ನ ಇಲ್ಲಿ ಡೈರೆಕ್ಟಾಗಿ ನೋಡ್ಬೋದಲ್ಲ ಅಂದ್ಬಿಟ್ಟು ಇಲ್ಲಿ chinnaswamy stadium ಹತ್ರ ಬಂದಿದ್ರು. ಮತ್ತೆ ವಿಧಾನಸೌಧ ಹತ್ರ ಇಲ್ಲಿ ಡೈರೆಕ್ಟಾಗಿ ಹೇಳಿದ್ರು, dk shivakumar ಅವರು ಕೂಡ ಹೇಳಿದ್ರು, ಇಲ್ಲಿ ಫ್ರೀಯಾಗಿ ಬಿಡ್ತೀವಿ ಅಂತ ಹೇಳಿದ್ದೆ ಮೇನ್ ಆಗಿ ತಪ್ಪಾಗಿದೆ. ಆಲ್ಮೋಸ್ಟ್ ಪಾಸ್ ಇರೋರಿಗೆ ಮಾತ್ರನೇ ಇಲ್ಲಿ ಎಂಟ್ರಿ ಇದೆ, ಸಾರ್ವಜನಿಕರು ಬರೋ ಹಾಗೆ ಇಲ್ಲ ಅಂತ ಹೇಳಿದ್ರೆ ಈ ಒಂದು ತಪ್ಪು ಅಥವಾ ಈ ಒಂದು ಅವಘಡ ಇಲ್ಲಿ ನಡೀತಾನೆ ಇರಲಿಲ್ಲ ಅಂತ ಕೂಡ ಇಲ್ಲಿ ಹೇಳ್ಬೋದು. ಆಲ್ಮೋಸ್ಟ್ ಸಾವು ನೋವು ಆಗ್ತಿರ್ಲಿಲ್ಲ, ಸಣ್ಣ ಪುಟ್ಟ ಅವಘಡ ಇಲ್ಲಿ ಆಗ್ತಿತ್ತು. ಏನಕ್ಕೆ ಅಂತಂದ್ರೆ ಉಸಿರಾಟ ತೊಂದರೆ ಇರ್ಬೋದು, ಜನ ನೂಕು ನುಗ್ಗುಲು ಮಾಡಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಅಷ್ಟೊಂದು ಕ್ರೌಡ್ನ ಇಲ್ಲಿ ಮೇಂಟೈನ್ ಮಾಡಬೇಕು ಅಂತಂದ್ಬಿಟ್ಟು ಡೈರೆಕ್ಟಾಗಿ ನಿನ್ನೆ ಗೆದ್ದಿದ್ದಾರೆ. ಇವತ್ತ ಒಂದು ರೋಡ್ ರ್ಯಾಲಿ ನಡೆಸ್ತೀವಿ ಅಂತ ಹೇಳಿದ್ರು, ಅದು ಇಮ್ಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡಿದ್ರು. ಇನ್ನಿಲ್ಲಿ ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋಕ್ಕಾಗಲಿಲ್ಲ ಅಂತಂದ್ಬಿಟ್ಟು ಇಲ್ಲಿ ವಿಧಾನಸೌಧದಿಂದ ಡೈರೆಕ್ಟಾಗಿ ಇಲ್ಲಿ ಸ್ಟೇಡಿಯಂ ಮುಂದೆ ಬರೋಕ್ಕೆ ಹೋಗಿದ್ದಾರೆ. ಆ ಒಂದು ಕಾರಣ ಇಲ್ಲಿ ನಾವು ನೋಡಬಹುದು ಅಂತ ಹೇಳಿದ ತಕ್ಷಣ ಆಲ್ಮೋಸ್ಟ್ ಇವಾಗ ನಿಮಗೆ ಗೊತ್ತಿದೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಲ್ಲಿ ಹಲವಾರು ಗೇಟ್ಗಳಿದೆ. ಆಲ್ಮೋಸ್ಟ್ ಇಲ್ಲಿ ಪ್ರೇಕ್ಷಕರು, ಅಲ್ಲಿದ್ದ ಪ್ರೇಕ್ಷಕರು ಏನು ಹೇಳ್ತಿದ್ದಾರೆ ಅಂತಂದರೆ, ಕೇವಲ ಮೂರೇ ಮೂರು ಗೇಟ್ ಓಪನ್ ಮಾಡಿದ್ರು. ಇಲ್ಲಿ ಗೇಟ್ ಓಪನ್ ಮಾಡಿದ ತಕ್ಷಣವೇ ಆ ಗೇಟ್ನ ಇಲ್ಲಿ ಒಡ್ಕೊಂಡು ಸುಮಾರು 500ರಿಂದ 600 ಜನ ಡೈರೆಕ್ಟಾಗಿ ಆ ಗೇಟ್ ಒಳಗಡೆ ನುಗ್ಗಿದ್ರಂತೆ. ಇಲ್ಲಿ ಸುಮಾರು 500-600 ಜನನ ಇಲ್ಲಿ ಪೊಲೀಸರು ಕೂಡ ಇಲ್ಲಿ ಮೇಂಟೈನ್ ಮಾಡೋಕ್ ಆಗದೇ ಇಲ್ಲ. ಆ ಒಂದು ಸಮಯದಲ್ಲಿ ಇಲ್ಲಿ ಕಣ್ಣೆದುರುಗಡೆನೆ ಇಲ್ಲಿ ಎಷ್ಟೊಂದು ಜನ ಸತ್ತೋದ್ರು ಅಂತಂದ್ಬಿಟ್ಟು ಇಲ್ಲಿ ಪಬ್ಲಿಕ್ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಈ ಒಂದು ಪ್ರೋಗ್ರಾಮ್ನ ನಡೆಸ್ಬೇಕಾದ್ರೆ ನಿಜವಾಗ್ಲೂ ಕೂಡ ಹೆಚ್ಚು ಜವಾಬ್ದಾರಿಯುತವಾಗಿ ಇಲ್ಲಿ ನಡೆಸಬೇಕಿತ್ತು. ಇಲ್ಲಿ ಇಮ್ಮಿಡಿಯೇಟ್ ಆಗಿ ಈ ಒಂದು ಸಂಭ್ರಮ ಆಚರಣೆನ ಮಾಡಿದ್ದು ತಪ್ಪು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಬಟ್ ನಿಜವಾಗ್ಲೂ ಕೂಡ ಸೆಲೆಬ್ರೇಟ್ ಮಾಡಬೇಕು, ಆದರೆ ಒಂದು ವ್ಯವಸ್ಥೆನ ಕರೆಕ್ಟಾಗಿ ಇಟ್ಕೋಬೇಕಾಗಿತ್ತು. ಹೆಚ್ಚು ಇಲ್ಲಿ ಸೆಕ್ಯೂರಿಟಿನ ಅಲರ್ಟ್ ಆಗಿ ಇರೋಂಗೆ ನೋಡ್ಕೋಬೇಕಿತ್ತು. ಅಲರ್ಟ್ ಆಗಿ ಇರ್ತಾರೆ, ಬಟ್ ಎಷ್ಟೇ ಅಲರ್ಟ್ ಆಗಿದ್ರೂ ಕೂಡ ಇಲ್ಲಿ ಸಾಕಾಗಲ್ಲ. ಆ ಒಂದು ಕಾರಣದಿಂದನೇ ಇಲ್ಲಿ ಹೆಚ್ಚು ಸಾವು ನೋವು ಆಗಿದೆ. ಅದರಲ್ಲೂ 10 ಜನ ಇಲ್ಲಿ ಸತ್ತಿದ್ದಾರೆ ಅಂತಂದ್ರೆ ಸಾಮಾನ್ಯಕರವಾದ ವಿಷಯನೇ ಅಲ್ವೇ ಅಲ್ಲ. ಇಲ್ಲಿ RCB fans ಕೂಡ ಹೇಳ್ತಾರೆ, ನಮ್ಮ ಕಣ್ಣೆದುರುಗಡೆನೇ ಇಲ್ಲಿ ಸಾಯ್ತಿದ್ರು, ಆದರೆ ಪೊಲೀಸರು ಕೂಡ ಏನೂ ಮಾಡೋಕ್ಕೆ ಆಗಲಿಲ್ಲ, ಅವರು ಕೂಡ ಅಸಹಾಯಕತೆಯಿಂದ ನಿಂತಿದ್ರು ಅಂತಂದ್ಬಿಟ್ಟು ಇಲ್ಲಿ ಪ್ರೇಕ್ಷಕರು, ಅಲ್ಲಿ ಇದ್ದ ಅಭಿಮಾನಿಗಳೇ ಇಲ್ಲಿ ಆ ಒಂದು ಘಟನೆ ನಡೆದ ಸ್ಥಳದಲ್ಲಿದ್ರಲ್ಲ ಅವರೇ ಇಲ್ಲಿ ಬಾಯಿ ಬಿಟ್ಟು ಹೇಳ್ತಿದ್ದಾರೆ. ಪೊಲೀಸರು ಕೂಡ ಏನೂ ಮಾಡೋಕ್ಕೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ಅಷ್ಟು ಕ್ರೌಡ್ನ ಇಲ್ಲಿ ಮೇಂಟೈನ್ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಆಯಿತು ಅಂತ ಕೂಡ ಇಲ್ಲಿ ಹೇಳ್ತಿದ್ದಾರೆ.
ಅದರಲ್ಲೂ ಕೂಡ ಅಲ್ಲಿ ನೆರೆದಿದ್ರಲ್ಲ ಅಭಿಮಾನಿಗಳು, ಇಲ್ಲಿ ಕಣ್ಣೆದುರುಗಡೆ ಸಾವನ್ನ ನೋಡಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಭಯ ಆಯ್ತಂತೆ. ಏನಕ್ಕೆ ಅಂತಂದ್ರೆ ನನಗೂ ಕೂಡ ಏನನ್ನ ಆಗ್ಬಿಡ್ಬಹುದು ಅಂತಂದ್ಬಿಟ್ಟು ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಮಾತಾಡಿದ್ದಾರೆ. ಇಲ್ಲಿ ಅವ್ರ ಕಣ್ಣೆದುರುಗಡೆ ಏನು ನಡೀತು ಅನ್ನೋದನ್ನು ಕೂಡ ಅವರೇ ಬಾಯಿ ಬಿಟ್ಟು ಹೇಳಿದ್ದಾರೆ. ಒಂದು ಹುಡುಗಿ ಸ್ಪಾಟಲ್ಲೇ ಡೆತ್ ಆದ್ರಂತೆ. ಆದರೆ 3 ಜನ ಹುಡುಗರನ್ನ ಉಳಿಸ್ಕೊಳ್ಳೋ ಎಲ್ಲ ಚಾನ್ಸಸ್ ಇತ್ತಂತೆ. ಬಟ್ ಆದರೆ ಸರಿಯಾದ ವ್ಯವಸ್ಥೆ ಇಲ್ಲದೆ ಇರೋ ಕಾರಣ ಅವರು ಕೂಡ 3 ಜನ ಹುಡುಗರು ಮೃತಪಟ್ಟಿದ್ದಾರೆ ಅಂತಂದ್ಬಿಟ್ಟು ಅಲ್ಲಿ ಅವ್ರ ಕಣ್ಣಾರೆ ನೋಡಿದ್ರಲ್ಲ, ಆ ಸ್ಪಾಟಲ್ಲಿ ಇದ್ದವರೇ ಇಲ್ಲಿ ಆ ಒಂದು ಸನ್ನಿವೇಶ ಹೇಗಾಯಿತು ಅಂತಂದ್ಬಿಟ್ಟು ಇಲ್ಲಿ ವಿವರಣೆ ಕೂಡ ನೀಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿ dk shivakumar ಅವರು ಏನು ಹೇಳ್ತಿದ್ದಾರೆ ಅಂತಂದರೆ, ಈ ಒಂದು ದುರಂತಕ್ಕೆ ಪೊಲೀಸರು ಹೊಣೆಯಲ್ಲ, ಸರ್ಕಾರ ಕೂಡ ಹೊಣೆಯಲ್ಲ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಕೆಲಸ ಏನಿದೆ ನಾವು ಅದನ್ನು ಮಾಡಿದ್ದೀವಿ, ಆದರೆ ಪೊಲೀಸರು ಕೂಡ ಅವ್ರ ಜವಾಬ್ದಾರಿನ ಅವರು ನಿಭಾಯಿಸಿದ್ದಾರೆ. ಇಲ್ಲಿ ತುಂಬ ಕ್ರೌಡ್ ಇದ್ದ ಕಾರಣ ಇಲ್ಲಿ ಅವ್ರನ್ನ ಇಲ್ಲಿ ನಿಯಂತ್ರಿಸೋಕ್ಕೆ ಆಗಿಲ್ಲ, ತುಂಬ ಕಷ್ಟ ಆಯಿತು. ಹಾಗಾಗಿ ಇಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಅಂದ್ಬಿಟ್ಟು dk shivakumar ಅವರು ಹೇಳಿದ್ದಾರೆ. ವೀಕ್ಷಕರೇ, ಇನ್ನು ಸದ್ಯ ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಈಗ 10ರಿಂದ 11 ಜನ ಸತ್ತಿದ್ದಾರೆ, ಮತ್ತೆ 47 ಮಂದಿಗೆ ಇಲ್ಲಿ ಗಾಯ ಆಗಿದೆಯಂತೆ. ಸದ್ಯ ಈಗ siddaramaiah ಅವರು ಹೇಳಿದ್ದಾರೆ, 11 ಜನ ಏನ್ ಮೃತಪಟ್ಟಿದ್ದಾರೆ ಅವರ ಒಂದು ಕುಟುಂಬಕ್ಕೆ 10 ಲಕ್ಷ ಪರಿಹಾರ ನೀಡ್ತೇವೆ, ಮತ್ತಿಲ್ಲಿ ಗಾಯ ಆಗಿರೋರ್ಗೆ ಅವ್ರದ್ದೊಂದು ಏನೊಂದು ವೆಚ್ಚ ಇದೆ ಆ ವೆಚ್ಚವನ್ನ ಇಲ್ಲಿ ಸರ್ಕಾರನೇ ನೋಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ siddaramaiah ಅವರು ಹೇಳಿಕೆ ನೀಡಿದ್ದಾರೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? 18 ವರ್ಷ ಆದ್ಮೇಲೆ ಇಲ್ಲಿ RCB ಮೊದಲನೇ ಸತಿ ಗೆದ್ದಿತ್ತು. ಇನ್ನಿಲ್ಲಿ ಈ ಟ್ರೋಫಿನ ಇಲ್ಲಿ ಬೆಂಗಳೂರಿಗೆ ತಂದ್ರು. ಮತ್ತೆ ನೆಚ್ಚಿನ ಆಟಗಾರನ ನೋಡೋಕ್ಕೆ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ಎಲ್ಲ ಅಭಿಮಾನಿಗಳು ಕೂಡ ಬಂದಿದ್ರು. ಆದ್ರೆ ಈ ಒಂದು ದುರಂತ ನಡೀತು. ಬಟ್ ದುರಂತ ನಡೆದ ಆದ್ಮೇಲೆ ಇಲ್ಲಿ ಆ ಒಂದು ಕುಟುಂಬಕ್ಕೆ ಪರಿಹಾರ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರ ಹೇಳ್ತಿದೆ. ಈ ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.